ಸ್ನೇಹಿತರೆ ನಮಸ್ಕಾರ, Karnataka news 9ಗೆ ಸ್ವಾಗತ. ನಾನು ವಿಮಲಾ ನಾಗರಾಜ್. ಸ್ನೇಹಿತರೆ, ಭಾರತಕ್ಕೆ ವಿಶ್ವವೇ ತಿರುಗಿ ನೋಡುವಂತಹ ವಿಪತ್ತು ಎದುರಾಗುತ್ತೆ ಅಂತ ಕೋಡಿ ಶ್ರೀಗಳು ಭವಿಷ್ಯವನ್ನ ನುಡಿದಿದ್ದಾರೆ. ಹಾಗಾದ್ರೆ ನಿಜಕ್ಕೂ ಭಾರತಕ್ಕೆ ಅಂತ ಆಘಾತಕಾರಿ ವಿಪತ್ತು ಎದುರಾಗತ್ತಾ? ಕೋಡಿ ಶ್ರೀ ಭವಿಷ್ಯ ನುಡಿದಿದ್ದಾದ್ರೂ ಯಾತಕ್ಕೆ? ಇಡೀ ಭಾರತಕ್ಕೆ ಅಂತ ಹೇಳಿದ್ರೆ ಅದರಲ್ಲಿ ರಾಜಕೀಯ, ಆರ್ಥಿಕ ಮತ್ತೆ ಸಾಮಾಜಿಕ, ಕೃಷಿಕ ಕ್ಷೇತ್ರ ಎಲ್ಲವೂ ಕೂಡ ಸೇರ್ಕೊಳ್ಳುತ್ತೆ. ಹಾಗಾದ್ರೆ ಕೋಡಿ ಶ್ರೀ ಹೇಳಿರ್ತಕ್ಕಂಥ ಆ ಆಘಾತಕಾರಿ ಭವಿಷ್ಯ ಆದ್ರೂ ಏನು? ಇದಕ್ಕೆ ಪರಿಹಾರ ಇದೆಯಾ? ಇದರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತೀನಿ. ಸ್ನೇಹಿತರೆ, ಕೋಡಿ ಶ್ರೀಗಳು ಸಾಕಷ್ಟು ನಿಜವಾಗ್ತಕ್ಕಂಥ ಭವಿಷ್ಯಗಳನ್ನ ನುಡಿತಾ ಇರ್ತಾರೆ. ಹೌದು, ರಾಜ್ಯದಲ್ಲಿ ದೇಶದಲ್ಲಿ ಎದುರಾಗ್ತಕ್ಕಂಥ ಒಂದಷ್ಟು ಸಾಮಾಜಿಕ, ರಾಜಕೀಯ, ಆರ್ಥಿಕ ಬದಲಾವಣೆಗಳ ಕುರಿತು ಆಗಾಗ ಸ್ವಾಮೀಜಿಗಳು ಭವಿಷ್ಯವನ್ನ ನುಡಿಯೋದ್ರಲ್ಲಿ ಫೇಮಸ್ ಆಗಿದ್ದಾರೆ. ಕೆಲವರು ಇದನ್ನ ಆಧ್ಯಾತ್ಮಿಕತೆ ಕಡೆಗೆ ತೆಗೆದುಕೊಂಡ್ರೆ ಇನ್ನು ಕೆಲವರು ಊಹಾಪೋಹ ಅಂತಾರೆ. ಆದ್ರೂ ಕೂಡ ಸ್ವಾಮೀಜಿಯವರು ನುಡಿದಿರ್ತಕ್ಕಂಥ ಎಷ್ಟೋ ಭವಿಷ್ಯಗಳು ಸತ್ಯವಾಗಿದೆ. ಅದನ್ನ ಈಗ ಎಲ್ಲರೂ ಕೂಡ ನಂಬ್ತಾರೆ. ಇದೀಗ ಅಂಥದ್ದೇ ಒಂದು ಭವಿಷ್ಯವನ್ನ ಈಗ ಕೋಡಿಶ್ರೀ ಮಠದ ಶ್ರೀಗಳು ನುಡಿದಿದ್ದಾರೆ. ಅರಸನ ಅರಮನೆಗೆ ಕಾರ್ಮೋಡ ಕವಿದಿತ್ತು, ಆದರೆ ಸೂಕ್ತ ಪರಿಹಾರ ಮಾಡಿಕೊಂಡ್ರೆ ಸರಿ ಆಗಬಹುದು ಅಂತ ತಿಳಿಸಿದ್ದಾರೆ. ಅರಸನ ಅರಮನೆಗೆ ಕಾರ್ಮೋಡ ಕವಿದಿತ್ತು, ಆದರೆ ಪರಿಹಾರ ಮಾಡಿಕೊಂಡ್ರೆ ಸರಿ ಹೋಗಬಹುದು ಅಂತ ಹೇಳಿದ್ದಾರೆ. ಈಗ ಅರಸನ ಅರಮನೆ ಅಂತ ಹೇಳಿದ್ರೆ ಇಡೀ ದೇಶಕ್ಕೆ ಸಂಬಂಧಪಟ್ಟಂತೆ ಇವರು ಭವಿಷ್ಯವನ್ನ ನುಡಿದಿದ್ದಾರೆ. ಅದು ಸಾಮಾಜಿಕ, ಆರ್ಥಿಕ ಹಾಗೆ ಕೃಷಿಕ ಮತ್ತೆ ರಾಜಕೀಯ ಕ್ಷೇತ್ರಕ್ಕೆ ಸಂಬಂಧಿಸಿದ್ದು ಅನ್ನುವಂತಹ ಚರ್ಚೆಗಳು ಇದೀಗ ರಾಜ್ಯದಲ್ಲಿ ಶುರುವಾಗಿದೆ. ಹಾಗಾದ್ರೆ ಅರಸನ ಅರಮನೆಗೆ ಕಾರ್ಮೋಡ ಕವಿದಿತ್ತು ಅನ್ನುವಂತಹ ಮಾತನ್ನ ಹೇಳಿರ್ತಕ್ಕಂಥ ಸ್ವಾಮೀಜಿಗಳು ಸೂಕ್ತ ಪರಿಹಾರ ಮಾಡಿಕೊಂಡ್ರೆ ಸರಿ ಹೋಗಬಹುದು ಅಂತಲೂ ಕೂಡ ಹೇಳಿದ್ದಾರೆ. ಆದರೆ ಯಾವ ಒಂದು ಕ್ಷೇತ್ರಕ್ಕೆ ಈ ಒಂದು ಕಾರ್ಮೋಡ ಕವಿಯುತ್ತೆ ಅನ್ನೋದನ್ನ ಹೇಳಿಲ್ಲ. ಈಗಾಗಲೇ ಜಾಗತಿಕ ಯುದ್ಧಗಳು ದೇಶದ ಸ್ಥಿತಿಯನ್ನೇ ಬದಲಾಯಿಸ್ಬಿಟ್ಟಿದೆ. ಕದನ ವಿರಾಮಗಳು ಆಗಿದೆಯೇ ಹೊರತು ಯುದ್ಧ ಸಂಪೂರ್ಣವಾಗಿ ನಿಂತಿಲ್ಲ. ಹಾಗಾಗಿ ಮತ್ತೆ ಯುದ್ಧ ಆಗುತ್ತಾ ಅನ್ನುವಂತಹ ಒಂದಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ. ಯಾಕಂತಂದ್ರೆ ನಾವು ಮನಸ್ಸು ಕಟ್ಟುವ ಕೆಲಸವನ್ನ ಮಾಡಬೇಕು. ಮನಸ್ಸು ಕಟ್ಟುವ ಕೆಲಸವನ್ನ ಮಾಡಿ ಆಧ್ಯಾತ್ಮಿಕತೆಯ ಒಲವನ್ನ ತೋರಿದ್ರೆ ಮಾತ್ರ ಯುದ್ಧಗಳನ್ನ ನಿಲ್ಲಿಸಬಹುದು. ಹೀಗಾಗಿ ಯುದ್ಧಗಳಿಗೆ ಕದನ ವಿರಾಮ ಆಗಿದೆಯೇ ಹೊರತು ಸಂಪೂರ್ಣವಾಗಿ ಯುದ್ಧ ನಿಂತಿಲ್ಲ. ಇದು ಕೂಡ ಭಾರತಕ್ಕೆ ಒಂದು ದೊಡ್ಡ ಆಘಾತ ಆಗಬಹುದು ಅನ್ನುವಂತಹ ಚರ್ಚೆಗಳು ನಡೀತಾ ಇದೆ. ಇನ್ನು ಕೃಷಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಸಂಕ್ರಾಂತಿ ಯುಗಾದಿಯ ನಂತರ ದೇಶದಲ್ಲಿ ಮಳೆ ಬೆಳೆ ಚೆನ್ನಾಗಾಗತ್ತೆ, ರೈತರು ಆರ್ಥಿಕವಾಗಿ ಸದೃಢರಾಗ್ತಾರಾ ಅನ್ನುವಂತಹ ಚರ್ಚೆಗಳು ಕೂಡ ನಡೀತಾ ಇದ್ದು, ಇದೀಗ ಕೃಷಿ ವಲಯ ದೇಶದ ಆರ್ಥಿಕ ಪರಿಸ್ಥಿತಿಯನ್ನ ನಿಭಾಯಿಸುವಲ್ಲಿ ನಿರ್ಣಾಯಕ ಪಾತ್ರವನ್ನ ವಹಿಸುತ್ತೆ ಅಂತ ಹೇಳಬಹುದು. ಹೌದು, ಕೃಷಿ ವಲಯ ಅಂತ ಬಂದಿದ ತಕ್ಷಣ ದೇಶಕ್ಕೆ ಅನ್ನ ನೀಡ್ತಕ್ಕಂತ ರೈತನ ಒಂದು ಆರ್ಥಿಕತೆ ಸರಿ ಹೋದ್ರೆ ಅಥವಾ ದೇಶದಲ್ಲಿ ರೈತ ಬೆಳೆ ಬೆಳೆದ್ರೆ ಮಾತ್ರ ಆರ್ಥಿಕ ಪರಿಸ್ಥಿತಿ ಸದೃಢವಾಗುತ್ತೆ. ಹೀಗಾಗಿ ಕೃಷಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಇವರೇನಾದ್ರೂ ಭವಿಷ್ಯವನ್ನ ನುಡಿದಿದ್ದಾರಾ ಅನ್ನುವಂಥದ್ದು. ಇನ್ನು ರಾಜಕೀಯ ವಲಯದಲ್ಲಂತೂ ಸಾಕಷ್ಟು ಬದಲಾವಣೆಗಳಾಗ್ತಾ ಇದೆ, ಅದರ ಬಗ್ಗೆ ಎಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರಗಳು. ಇದು ಎಲ್ಲೋ ಒಂದ್ ಕಡೆ ಆರ್ಥಿಕವಾಗಿ ನಮ್ಮ ಪರಿಸ್ಥಿತಿಯನ್ನ ಕೆಳಗಡೆ ತೆಗೆದುಕೊಂಡು ಹೋಗ್ಬಿಡುತ್ತಾ ಅನ್ನುವಂತಹ ಚರ್ಚೆಗಳು ಇದ್ದು, ಎಲ್ಲೋ ಒಂದ್ ಕಡೆ ಭಾರತವನ್ನ ಇಡೀ ದೇಶ, ಇಡೀ ವಿಶ್ವವೇ ತಿರುಗಿ ನೋಡುವಂತಹ ಒಂದು ಆಘಾತಕಾರಿ ಘಟನೆ ನಡೆಯೋದಂತೂ ಕನ್ಫರ್ಮ್ ಅಂತ ಕೋಡಿಶ್ರೀಗಳು ಇದೀಗ ಭವಿಷ್ಯವನ್ನ ನುಡಿದಿದ್ದು, ಎಲ್ಲೋ ಒಂದ್ ಕಡೆ ಇದೀಗ ಮತ್ತೆ ಗೊಂದಲಕ್ಕೆ ಎಡೆ ಮಾಡಿಕೊಟ್ಟಿದ್ದು, ದೇಶದಲ್ಲಿ ಏನ್ ಆಗಬಹುದು ಅನ್ನುವಂತಹ ಚಿಂತೆ ಕಾಡ್ತಾ ಇದೆ. ಹಾಗಾದ್ರೆ ಕೋಡಿಶ್ರೀ ಅವರು ನುಡಿದಿರ್ತಕ್ಕಂಥ ಈ ಭವಿಷ್ಯ ನಿಜವಾಗತ್ತಾ? ನಿಜವಾದ್ರೆ ಯಾವ ಒಂದು ವಲಯದಲ್ಲಿ ಇದು ತನ್ನ ಹೊಡೆತವನ್ನ ಬೀಳಿಸುತ್ತೆ, ಅಥವಾ ನಿಜಕ್ಕೂ ಇದು ರಾಜಕೀಯ ಹೊಡೆತಕ್ಕೆ ಆಗ್ತಕ್ಕಂತ ಒಂದಷ್ಟು ಸನ್ನಿವೇಶಗಳು ಎದುರಾಗತ್ತಾ, ಇಲ್ಲ ಕೃಷಿ ವಲಯದಲ್ಲಿ ಏನಾದ್ರೂ ಬದಲಾವಣೆಗಳಾಗತ್ತಾ, ಅಥವಾ ಮತ್ತೆ ದೇಶದಲ್ಲಿ ಅಶಾಂತಿ ಉಂಟಾಗ್ತಕ್ಕಂಥ ಯುದ್ಧಗಳು ನಡೆಯುತ್ತಾ ಅನ್ನುವಂಥದ್ದು ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಟ್ಟು ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.